ಕಿವಿ ನೋಡಿ, ನಿನಗೆ ಎಷ್ಟೇ ಶಬ್ದಗಳಿದ್ರೂ ನಿನಗೆ ಬೇಕಾದ್ದು ಮಾತ್ರ ಕೇಳಿಸ್ಕೊಳ್ಳುತ್ತೆ. ಹಾಗಾಗಿ ಕಣ್ಣಿಗಿಂತ ಕಿವಿ ಶುದ್ಧ ಅಂತ ಹೇಳೋದು. ಅಂತಹ ಬೇಕಾದಷ್ಟು ಶಬ್ದಗಳ, ಬೇಕಾದಷ್ಟು ಗಲಾಟೆಗಳ ಎಲ್ಲದರ ಮಧ್ಯೆ ಇವತ್ತೊಂದು ಒಳಲೋಕವೊಂದನ್ನು ಸೃಷ್ಟಿಸಿರೋ ಅಜೀಂ ಪ್ರೇಮ್ಜಿ ಇವರ ಈ ಸಂಸ್ಥೆ.
ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿದೋಣಿ.
ಅನಂತಮೂರ್ತಿಯವರು ನೀಡಿರುವಂಥ ಉಪನ್ಯಾಸದ ಒಂದು ವಿಡಿಯೋ ತುಣುಕನ್ನು, ಒಂದು ಸ್ನಿಪ್ಪೆಟನ್ನು ನಾವು ನೋಡೋಣ. ಆ ನಂತರ ಈ ಚರ್ಚೆ ಪ್ರಾರಂಭ ಆಗ್ತದೆ.
ಮೊಗೇರಿ ಗೋಪಾಲಕೃಷ್ಣ ಅಡಿಗ ಅವರ ಹೆಸರು, ನಾವೆಲ್ಲ ಅಡಿಗರು ಅಂತ ಕರೀತಾ ಇದ್ದೇವೆ. ಅವರ ಬಗ್ಗೆ ಬಹಳ ಮುಖ್ಯವಾಗಿ ಹೇಳಬೇಕಾದ ಒಂದು ಮಾತು ಅಂದರೆ, ತನ್ನ ಕಾವ್ಯದ ಉಚ್ಛ್ರಾಯದ ಕಾಲದಲ್ಲಿ ತನ್ನನ್ನೇ ತಾನು ನಿರಾಕರಿಸಿಕೊಂಡ ಕವಿಯವರು.
ಅಡಿಗರದ್ದು ಆ, ಒಂದು ಶೋಧನಾ ಕ್ರಮದಲ್ಲಿರುವಂಥದ್ದು. ಅವರು ಒಟ್ಟು ಸೇರಿ ಒಂದು ಕವನವನ್ನು ಬರೆದಿದ್ದಾರೆ ಅಂತ ಅನೇಕ ಸಲ ಅನ್ಸುತ್ತೆ. ಅಂದ್ರೆ ನೀವು ಯಾವ ಕವನವನ್ನು ಯಾವ ಹೊತ್ತಿನಲ್ಲಿ ತೆಗೆದ್ರು ಅದಕ್ಕೆ ಹಿಂದೆ ಮುಂದಿನ ಎಲ್ಲ ಕವನಗಳಿಗೆ ಒಂದು ಆ, ಒಂದು ಶೋಧನಾ ಸ್ವರೂಪದ ಸಂಬಂಧ ಇರುತ್ತೆ.
ಸಾಹಿತ್ಯದಲ್ಲಿ ಶ್ರೇಷ್ಠತೆ ಅಂತಕ್ಕಂಥದ್ದು ಆ, ನನ್ನ ಜೀವನ್ಮರಣದ ಪ್ರಶ್ನೆ.
ಅಡಿಗರ ಮಗ ಅವರಿದ್ದಾರೆ, ಒಂದು ಸ್ಮರಣಿಕೆ ಸ್ವೀಕರಿಸ್ಬೇಕು ಕೇಳ್ಕೊಳ್ತೀವಿ.
ನಮ್ಮ ಕಲಾವಿದರು ಮತ್ತು ಅವರ ಸಂಗೀತ ಬೇಂದ್ರೆಯವರ ಹಾಡುಗಳನ್ನು ನಿಮಗೆ ಪ್ರಚುರಪಡಿಸ್ತಾರೆ.
ಹೊಸ ದ್ವೀಪಗಳಿಗೆ ಹೊರಟಾನ ಬನ್ನಿ, ಅಂದದೋ ಅಂದದ.
ಹೊಸ ದೀಪಗಳಿಗೆ ಹೊರಟಾನ ಬನ್ನಿ, ಅಂದದೋ ಅಂದದ.
ಇನ್ನು
ಯಾಕ ಇನ್ನು ಯಾಕ ಇನ್ನು ಯಾಕ ಬರಲಿಲ್ಲವ ಹುಬ್ಬಳ್ಳಿಯವ, ವಾರದಾಗ ಮೂರು ಸರ್ತಿ ಬಂದು ಹೋದವ.
ಶ್ರಾವಣ ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ. ಓ ಬಂತು ಶ್ರಾವಣ, ಬಂತು ಶ್ರಾವಣ.
ನನ್ನವ್ವ ಫಲವತ್ತಾದ ಕಪ್ಪು ನೆಲ.
ಲಂಕೇಶ್ ಅವರ ಕುರಿತಾಗಿ ಅನಂತಮೂರ್ತಿಯವರು ಮಾತಾಡಿದ ಆ ವಿಡಿಯೋ ತುಣುಕಿನ ನಾವಿಲ್ಲಿ ಪ್ರಸಾರ ಮಾಡ್ತೇವೆ, ಆಯ್ದ ಭಾಗವನ್ನು.
ಒಂದು ಗಂಡಾಂತರದ ಕಾಲದಲ್ಲಿ ಬಂದ ಬಹಳ ಮುಖ್ಯ ಲೇಖಕ
ಲಂಕೇಶ್ ಮತ್ತು ಅನಂತಮೂರ್ತಿ ಒಂದು ಪ್ರತಿಕ್ರಿಯೆ ಅನ್ನುವಂಥ ಒಂದು ಶೀರ್ಷಿಕೆಯಲ್ಲಿ ಪ್ರಸ್ತುತಪಡಿಸಲಿದ್ದಾರೆ ಪ್ರತಿಭಾನಂದ ಕುಮಾರ್.
ಸಾಹಿತ್ಯ ಅದೊಂದು ಸಾಹಿತ್ಯ ಬರೀಬೇಕೇ ಹೊರತು ಟ್ರಾನ್ಸ್ಲೇಷನ್ ಹಿಂದೆ ಹೋಗಿ ನನ್ನ ಇಂಗ್ಲೀಷ್ ಪುಸ್ತಕ ಎಲ್ಲೆಲ್ಲಿ ನಾನು ಪ್ರಮೋಟ್ ಮಾಡಲಿ ಅಂತೆಲ್ಲ ಯೋಚನೆ ಮಾಡೋಕ್ಕೆ ಹೋಗಬಾರ್ದು ಅಂತ. ಅದಕ್ಕೇ ಲಂಕೇಶ್ ನಿಜವಾಗೂ ನ್ಯಾಷನಲ್ ಲೆವೆಲಲ್ಲಿ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅವರು ಗುರ್ತಾಗಬೇಕಿತ್ತು. ಯಾಕಂದರೆ ಅವರಿಬ್ಬರು ಒಂದೇ ಲೆವೆಲಲ್ಲಿ ಬರೆದಿದ್ದಾರೆ, ಅನಂತಮೂರ್ತಿ ಲಂಕೇಶ್. ಬಟ್ ಅನಂತಮೂರ್ತಿಗೆ ಜ್ಞಾನಪೀಠ ಬಂತು, ಲಂಕೇಶ್ಗೆ ಯಾಕೆ ಬರಲಿಲ್ಲ? Because he was not interested in it.
Lankesh ಅವರ ಕುಟುಂಬದ ಅವರ ಧರ್ಮಪತ್ನಿ ಶ್ರೀಮತಿ ಇಂದಿರಾ ಲಂಕೇಶ್ ಅವರು ಇದ್ದಾರೆ, ಅವರು ಕೂಡ ಸ್ಮರಣಿಕೆಯನ್ನ ಸ್ವೀಕರಿಸಬೇಕು. ಶ್ರೀಮತಿ ಕವಿತಾ ಲಂಕೇಶ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ, ಅವರಿಗೂ ಕೂಡ ಗೌರವ ಸಮರ್ಪಣೆ.
ಏನೇ ಬರಲಿ ಎಂತೇ ಇರಲಿ, ಅನುದಿನ ಯಾವ ಅಸುಖ ಸುಖ ತರಲಿ.
ಮಾಸ್ತಿಯವರ ಕುರಿತಾಗಿ ಅನಂತಮೂರ್ತಿಯವರ ಪ್ರತಿಸ್ಪಂದನೆ ಏನು, ಒಂದು ವಿಡಿಯೋ ತುಣುಕನ್ನ ಈಗ ಪ್ರಸಾರ ಮಾಡಲಿಕ್ಕಿದ್ದೇವೆ.
ಮಾಸ್ತಿ ಕೇವಲ ಲೇಖಕ ಅಲ್ಲ. ನನ್ನ ಪಾಲಿಗೆ ಮಾಸ್ತಿ ಅವರ ಬರವಣಿಗೆ ಅನ್ನೋದು ಒಂದು ಮನಸ್ಸಿನ ಸ್ಥಿತಿ, ಒಂದು ಆಲೋಚಿಸುವ ಕ್ರಮ ಮತ್ತು ಒಬ್ಬ ವ್ಯಕ್ತಿ.
ಮಾಸ್ತಿಯವರು ಬರೆಯುವಂಥ ಕಥೆಗಳಲ್ಲಿ ಅದು ಎಷ್ಟರ ಮಟ್ಟಿಗೆ ಚಾರಿತ್ರಿಕ ಅನ್ನುವ ಬಗ್ಗೆ ನಾವು ಚರ್ಚೆ ಮಾಡುವ ಹಾಗಿಲ್ಲ, ಚರ್ಚೆ ಮಾಡಬಾರದು ಕೂಡ. ಅಂದರೆ ಅದರನ್ನೇ ಅವರು ಇಟ್ಕೊಂಡು ಚರಿತ್ರೆಯನ್ನು ಕಟ್ಟುವುದಲ್ಲ, ಅವರು ಅವರು ಜನರ ಈ ಬಾಳಿನ ದಾರಿ ಏನಿದೆ ಅದನ್ನು ಇದನ್ನು ಅವರು ಕಟ್ತಾ ಇದ್ದಾರೆ.
ಶಕ್ತಿಯ ಕೊಡು, ಶಕ್ತಿಯ ಕೊಡು, ಶಕ್ತಿಯ ಕೊಡು ಹೇ ಪ್ರಭು, ಸತ್ಯಕ್ಕಾಗಿ ನಿಲ್ಲುವ ಛಲವ ದೀಪ್ತಗೊಳಿಸು ನನ್ನೊಳು.
ಕುವೆಂಪು ಅವರ ಕುರಿತಾಗಿ ಅನಂತಮೂರ್ತಿ ಅವರು ಮಾತಾಡಿದ ವಿಡಿಯೋ ತುಣುಕನ್ನು ನಾವು ಪ್ರಸಾರ ಮಾಡ್ತೇವೆ.
ಕುವೆಂಪು ನಮಗೆ ಕರ್ನಾಟಕಕ್ಕೆ ಟ್ಯಾಗೋರ್ ಬಂಗಾಳಕ್ಕೆ ಇದ್ದ ಹಾಗೆ.
ನಾನು ಎಲ್ಲರನ್ನೂ ಸ್ವಾಗತಿಸಿ ನಾವು ನೇರವಾಗಿ ಪುಸ್ತಕದ ಲೋಕಾರ್ಪಣೆಗೆ ನಾವು ಹೋಗ್ತೀವಿ.
ಅನಂತಮೂರ್ತಿ ಮೊದಲಿಂದನೂ ಜನಪ್ರಿಯತೆಯನ್ನು ವಿರೋಧಿಸ್ತಾ ಬಂದವರು. ಅವರೇ ಒಂದು ಕಡೆ ಹೇಳ್ತಾರೆ, ಒಬ್ಬ ಲೇಖಕನ ಹೊಸದೊಂದು ಕೃತಿ ಬಂದಾಗ ಆತ ಅನೇಕ ವ್ಯಕ್ತಿಗಳನ್ನು, ಅಭಿಮಾನಿಗಳನ್ನು ಕಳ್ಕೊಳ್ಳದೆ ಇದ್ದರೆ ಆತ ಒಳ್ಳೆ ಲೇಖಕ ಆಗೋಕ್ಕೆ ಸಾಧ್ಯ ಇಲ್ಲ ಅಂತ.
ಈ ಪುಸ್ತಕದ ಮಹತ್ವವನ್ನ ಹೇಳ್ತೀನಿ. ಇದು ಬಹುಶಃ ಅನಂತಮೂರ್ತಿಯವರ ಕೊನೆಯ ಪುಸ್ತಕ ಅಂತ ನಂಗೆ ಅನ್ಸುತ್ತೆ. ಯಾಕಂದ್ರೆ ನನಗೆ ತಿಳಿದ ಹಾಗೆ ಇನ್ನು ಅವರ ಅಪ್ರಕಟಿತ ಬರಹಗಳು ನನಗೆ ತಿಳಿದ ಹಂಗಿಲ್ಲ.
ಈ ಕುವೆಂಪು ಬಗ್ಗೆ ಐದು ಸತಿ ಮಾತಾಡಿದ್ರು, ಐದು ಸತಿನೂ ಬೇರೆ ಬೇರೆ ಏನೋ ಒಂದು ಹೇಳಿರ್ತಾ ಇದ್ರು.
ಅಪ್ಪ ಯಾವಾಗ್ಲೂ ಯೋಚನೆ ಮಾಡ್ಕೊಂಡೇ ಇದ್ದ ಮನುಷ್ಯ. ಮತ್ತೆ ಅವ್ರ ಯೋಚನೆ, ಅವ್ರ ಮಾತಲ್ಲಿ ಯೋಚನೆ ಬೆಳೆಯೋದು. He was a moving thinker and talking thinker.
ಇದು ಅನಂತಮೂರ್ತಿಯವರ ಈ ಪುಸ್ತಕ ಕನ್ನಡ ಸಾಹಿತ್ಯ ಮತ್ತೆ ವಿವಿಧ ವಿಷಯಗಳ ಬಗ್ಗೆ ಚರ್ಚೆ ಇದೆ. ಇವುಗಳನ್ನು ನೀವು ಅದನ್ನು ಹೇಗೆ ಪರಿಭಾವಿಸ್ತೀರಾ?
ಅನಂತಮೂರ್ತಿಯವರ ಬರವಣಿಗೆ ಇರಬಹುದು ಅಥವಾ ಅವರ ಮಾತು ಇರಬಹುದು, ಅದು ಒಂದು ಮನಸ್ಥಿತಿ ಮತ್ತು ಒಂದು ಆಲೋಚಿಸುವ ಕ್ರಮವನ್ನು ನಮಗೆ ದಾಟಿಸ್ತದೆ.
ಯಾವಾಗ್ಲೂ ಅನಂತಮೂರ್ತಿಯವರ ಮ್ಯಾಜಿಕ್ ಅಂತ ಅನ್ಸುದು ಅಂದ್ರೆ, ನಾನು ಇದೇ ಇದೇ ವೇದಿಕೆಯಲ್ಲಿ ಎರಡು ಮೂರು ಪುಸ್ತಕಗಳ ಬಿಡುಗಡೆಗೆ ಅವ್ರ ಜೊತೆ ಕೂತಿದ್ದೆ. ಬೆಳಿಗ್ಗೆ ಅವರು ಯೋಚನೆ ಮಾಡಿ ಏನೋ ನಾನು ಇವತ್ತಿದ್ ಹೇಳ್ತೀನಿ ಅಂತ ಬಂದು ಇಲ್ಲಿ ಹೇಳೋ ಅಷ್ಟೊತ್ತಿಗೆ ಅದು ಅದು ಪಡ್ಕೊಳ್ತಾ ಇದ್ದ ರೂಪನೇ ಬೇರೆ.
ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಹರಿವೇ ಅಂಬೇಡ್ಕರ.
ದಲಿತ ಸಾಹಿತ್ಯದ ಕುರಿತು ಅನಂತಮೂರ್ತಿಯವರ ವಿಚಾರಧಾರೆಗಳು ಏನಿವೆ ಅನ್ನೋದರ ಸಣ್ಣ ವಿಡಿಯೋ ತುಣುಕನ್ನು ಇಲ್ಲಿ ಪ್ರದರ್ಶಿಸಲಿಕ್ಕಿದ್ದೇವೆ.
ಕಾವ್ಯದ ಬಗ್ಗೆ ಒಂದು ಸಾಮಾನ್ಯವಾದ ಒಂದು ಮಾತನ್ನು ಹೇಳ್ಬಿಡ್ಬೋದು. ಅದು ತುಂಬ ಪ್ರಿಯವಾಗಿದ್ದಾಗ ನಮಗೆ ಕ್ರಮೇಣ ಅದರಲ್ಲಿ ರುಚಿ ಹೊರಟೋಗ್ಬಿಡುತ್ತೆ. ಹೇಗೆ ಅಂದರೆ, ತುಂಬ ಸಿಹಿಯನ್ನು ತಿಂತಾ ಇದ್ದರೆ ಸಿಹಿ ಬಗ್ಗೆ ವಾಕರಿಕೆ ಬರುವ ಹಾಗೆ.
ಸಾಹಿತ್ಯ ಅಂತ ಅನ್ನೋದು ಹೆಂಗಿತ್ತು ಮತ್ತು ಅದು ಯಾ ಹೆಂಗೆ ಹೊಡೆದ್ರು ದಲಿತರು ಅಂತ ಅನ್ನೋದನ್ನು ಅಪ್ರಿಯವಾಗಿರುವಂಥದ್ದನ್ನು ಹೇಳೋದು. ಅಪ್ರಿಯವಾಗಿರೋದು ಆಗಾಗ ಹೇಳ್ತಾ ಇರಬೇಕಾಗುತ್ತೆ. ಅದೊಂಥರ ಕಹಿ ಮದ್ದು ಥರ.
ಬಾರಯ್ಯ ಬಾರಯ್ಯ ಮೂಡಿ ಬಾರಯ್ಯ ಬಾರೋ ಗಿಳಿರಾಮ.
ಪ್ರೊಫೆಸರ್ ಚಂದ್ರಶೇಖರ್ ಕಂಬಾರ್ ಅವರ ಕುರಿತಾಗಿ ಅನಂತಮೂರ್ತಿಯವರು ಏನು ಮಾತಾಡಿದ್ದೀರಾ ಅನ್ನುವ ವಿಡಿಯೋ ತುಣುಕನ್ನ ಇಲ್ಲಿ ನಾವು ಪ್ರಸಾರ ಮಾಡ್ತೇವೆ.
ಈಗ ಮೂರು ಗೆಳೆಯರ ಬಗ್ಗೆ ಈಗ ಮಾತಾಡ್ತೇನೆ. ಮೊದಲನೇದು ಎ ಕೆ ರಾಮಾನುಜನ್, ಎರಡನೇದು ಕಾರ್ನಾಡ್, ಮೂರನೇದು ಕಂಬಾರ್. ನನಗೆ ಇವು ಮೂರು ಜನರು ಗೆಳೆಯರು. ಈ ಮೂರು ಜನರು ಒಬ್ರಿಗೊಬ್ಬರು ಗೆಳೆಯರು. ಒಬ್ಬ ಲೇಖಕ ಸಂಪೂರ್ಣವಾಗಿ ತನ್ನ ಬರವಣಿಗೆಯಲ್ಲಿ ಆಧುನಿಕತೆಗೆ ವಿರೋಧಿ ಅಂತ ಒಬ್ಬ ಇದ್ದರೆ ಅದು ಕಂಬಾರ್.
ನಿಮ್ಮ ಮುಂದೆ ನಾಟಕ ಮಾರಿಕಾಡು.
ಅಲ್ಲಿದ ನೋಡು ನಮ್ಮಮ್ಮ ಮುದುಕಿ ರಾತ್ರಿ ಎಲ್ಲ ಹತ್ಕೊಂಡು ಕಾಡಲ್ ಸುತ್ತಾಡ್ತಾ ಇದ್ರ ಕಾಡು ನಡುಕಿ ಬಾಯಿ ಮುಚ್ಕೊಂಡಿರ್ತದ.
ನಾಟಕ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು ನೋಡಿ.
ಶ್ರೀ ಶಿವರಾಮ ಕಾರಂತರ ಒಂದು ವಿಡಿಯೋ ಸುತ್ತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ.
ಈ ಕರ್ನಾಟಕ ಸಾಹಿತ್ಯ ಲೋಕದಲ್ಲಿ ಕಾರಂತರು ವಿಶಿಷ್ಟರು, ಅವರ ಹಾಗೆ ಇನ್ನೊಬ್ಬ ಲೇಖಕ ಇಲ್ಲ.
ಚರಣ ಸೇವಕ ಎನ್ನುತ್ತ.
ರಾಮ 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 ರಾಮ,
ಶುಭವಾಗಲಿ.
ನಿನ್ನೊಡನೆ ಹೋರಾಡುವಾಗ ಕ್ಷಣ ಕ್ಷಣವೂ ನನ್ನ ಅಂತರಂಗ ಒತ್ತಿ ಒತ್ತಿ ಹೇಳ್ತಾ ಇತ್ತು.
ಹಾ ಹ್ಮ್
ಬಲಾಢ್ಯನಾದ ಜಾಂಬವನ ಎದುರಿನಲ್ಲಿ ಓತಪ್ರೋತವಾಗಿ ಪೆಟ್ಟುಗಳ ಸುರಿಮಳೆಯನ್ನೇ ಸುರಿಸುತ್ತಾ ಗಟ್ಟಿಯಾಗಿ ನಿಂತಿರುವ ನೀನು ಸಾಮಾನ್ಯದವನಲ್ಲ ಎನ್ನುವುದಾಗಿ.
ಹ್ಮ್ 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 ಜಾಂಬವಂತ, ಪ್ರತಿಯೊಬ್ಬ ಪ್ರಪಂಚದ ಈ ವ್ಯಕ್ತಿಗಳಿಗೂ ಸಂಸ್ಕೃತಿ ಇರಲಿ, ಸಾಹಿತ್ಯವಿರಲಿ, ಒಳ್ಳೆಯ ಸಹವಾಸ ಇರಲಿ, ಸತ್ಸಂಗವಿರಲಿ ಎಂದು ಶುಭವನ್ನು ಹಾರೈಸೋಣ.
ಹಾ.
ಇಂದಿನ ಗಾನ ಸೌರಭದ ಸೊಗಸಾದ ಯಕ್ಷಗಾನ ನೋಡಿ ಬಹಳ ಸಂತೋಷ ಆಯಿತು. ಯಕ್ಷಗಾನಕ್ಕಾಗಿ ನಮ್ಮ ತಂದೆ ಬಹಳಷ್ಟು ದುಡಿದಿದ್ದಾರೆ.
ಓ ನನ್ನಜ್ಜೆ ಓ ನನ್ನ ಚೇತನ, ಆಗು ನೀ ಅನಿಕೇತನ, ಆಗು ನೀ ಅನಿಕೇತನ, ಓ ನನ್ನ ಚೇತನ.
ಕುವೆಂಪು ಸ್ವಲ್ಪ ಶಿಷ್ಟ ಲೇಖಕ, ಶಿಷ್ಟ ಪರಂಪರೆಯ ಲೇಖಕ ಅಂತ. ಅನಂತಮೂರ್ತಿ ಕೂಡ ಹಾಗೆ ಅಂತ ಅನಿಸುತ್ತಾರೆ ನನಗೆ.
ತೇಜಸ್ವಿ ಆ, ತೀರ್ಕೊಂಡಾಗ ಅನಂತಮೂರ್ತಿಯವರು ಹೇಳಿದರು, ಲಂಕೇಶ್ ಇಲ್ಲದ ಲೋಕದಲ್ಲಿ ನಾನು ಇರಬಲ್ಲೆ, ತೇಜಸ್ವಿ ಇಲ್ಲದ ಜಗತ್ತಿನಲ್ಲಿ ಇರೋದಕ್ಕೆ ಇರೋದಿಲ್ಲ.